ಆರ್ಡರ್ ಮಾಡುತ್ತಲ್ಲ, ಫಸ್ಟ್ ಆರ್ಡರ್, ಅದನ್ನ ಇಟ್ಕೊಂಡು ಇವ್ರು ಏನು ಮಾಡ್ತಾರೆ ಬಂದ್ಬಿಟ್ಟು ಇವ್ರು ಆ ಜಮೀನಲ್ಲಿ ಅರವತ್ತು ಸುಮಾರು ಅರವತ್ತು ವರ್ಷದಿಂದ ಇದ್ರು. ಅರವತ್ತು ವರ್ಷದಿಂದ ಇದ್ದ ಅವ್ರ ಜ ಅವ್ರ ಜಮೀನ ವ್ಯವಸಾಯ ಮಾಡ್ಕೊಂಡು ಬಂದಿರತಕ್ಕಂಥ ಬೋರ್ ಇರುತ್ತೆ, ಇಟ್ಟಿಗೆ ಶೆಡ್ ಇಟ್ಕೊಂಡಿರ್ತಾರೆ, ಇಟ್ಟಿಗೆ ಶೆಡ್ ಇಟ್ಕೊಂಡಿರ್ತಾರೆ.
మూడు బోర్
ಅವ್ರ ಪೂರ್ವಿಕರನ್ನ ಅಲ್ಲಿ ಊತಿರ್ತಾರೆ, ಅಲ್ಲಿ ಸಮಾಧಿಗಳು ಕಟ್ಟಿರ್ತಾರೆ. ಆ ಸಮಾಧಿಗಳನ್ನು ಯಾರಾದರೂ ಆಗಲಿ, ಒಂದು ಒಂದು ನೀವು ತಾವು ಎಲ್ಲರೂ ಪ್ರಜ್ಞಾವಂತರೇ, ಯಾರಾದರೂ ಆಗಲಿ ಅವ್ರ ಜಮೀನು ಅಲ್ಲದೆ ಇದ್ರೆ ಅವರು ಸಮಾಧಿಗಳು ಕಟ್ಕೋತಾರ? ಇಲ್ಲ ಒಂದು ಸ್ಮಶಾನದಲ್ಲಿ ಹಾಕ್ತೀವಿ, ಇಲ್ಲಾಂದ್ರೆ ಒಂದು ನಮ್ಮ ಜಮೀನಲ್ಲಿ ನಮ್ಮ ಹಿರಿಯರನ್ನ ಹಾಕ್ಕೋತೀವಿ, ಹೌದಲ್ವಾ? ಅವ್ರ ಜ್ಞಾಪಕಾರ್ಥವಾಗಿ ಹಂಗೆ ಹಾಕ್ಕೊಂಡಿರೋ ಜ ಇದನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರೊಂದು ಇವರೆಲ್ಲ ಸೇರಿ ಇವ್ರು ಪ್ರಚೋದನೆ ಮಾಡಿ ಒಂದು ಗುಂಪು ಕಟ್ಟಿ ಒಂದು ಇದು ಮಾಡಿಸ್ತಾರೆ, ಗಲಾಟೆ ಮಾಡಿಸ್ತಾರೆ. ಗಲಾಟೆ ಮಾಡಿಸಿ ಇರೋ ಶೆಡ್ ನೋಡಿತಾರೆ. ಏನಕ್ಕಂದ್ರೆ ಸರ್ಕಾರಿ ಸ್ವತ್ತು ಅಂತೇಳಿ ಯಾವಾಗ ತಹಸೀಲ್ದಾರ್ ಸುಜಾತ ಮೇಡಮ್ ಅವ್ರು ಬಂದು ಇದನ್ನು ಬೋರ್ಡ್ ಹಾಕ್ತಾರಲ್ಲ, ಅವಾಗ ಇವ್ರು ಏನು ಮಾಡ್ತಾರೆ, ಓ ಸರ್ಕಾರದಿದು ಡಿಪಾರ್ಟ್ಮೆಂಟ್ನು, ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಎರಡನ್ನೂ ಇಟ್ಕೊಂಡು ಇವ್ರೇನು ಮಾಡ್ತಾರೆ, ಈ ಸರ್ಕಾರದಂತೂ ಬೋರ್ಡ್ ಹಾಕ್ಸಿ ಇವ್ರ ಮೇಲೆ ಸುಮ್ಮನೆ ಅಟ್ರಾಸಿಟಿ, ಎರಡು ಅಟ್ರಾಸಿಟಿ ಕೇಸುಗಳು,
నాలుగు
ನಾಲ್ಕು ಕ್ರಿಮಿನಲ್ ಕೇಸ್ ಹಾಕ್ಸ್ತಾರೆ. ಯಾರು? ಹನುಮಂತಪ್ಪ ಅವರು. ಹನುಮಂತಪ್ಪ ಅವರು ಇದೆಲ್ಲ ಪ್ರಚೋದನೆ ಮಾಡಿರೋದು ಇವರೇ. ಬಟ್ ಇಷ್ಟೆಲ್ಲ ಆದ್ರೇನು ಇಪ್ಪತ್ತಾರು ಜನ ಮೇಲೆ ಕೇಸ್ ಆಗುತ್ತೆ. ಯಾರು ಶೆಡ್ಯೂಲ್ ಹೊಡೆದಿರ್ತಾರೋ ಅದ್ರ ರೆಕಾರ್ಡಿಂಗ್ ಇರುತ್ತೆ, ಸಿ ಸಿ ಟಿ ವಿ ಯಾವ್ದೋ ರೆಕಾರ್ಡಿಂಗ್ ಇದು ಸಮಾಧಿಗಳು ಇದು ಹೊಡೆದಿರೋ ರೆಕಾರ್ಡಿಂಗ್ ಇರುತ್ತೆ, ಅದರಲ್ಲಿ ಕೇಸ್ ಆಗುತ್ತೆ.
ಸಮಾಧಿ
ಪಾಪ ಯಾರು ಬ ಬೇರೆಯವ್ರು ಇರ್ತಾರೋ, ಅವ್ನ ಪ್ರಚೋದನೆ ಒಳಗಾಗಿರ್ತಾರೋ ಅವ್ರ ಮೇಲೆ ಕೇಸ್ ಆಗುತ್ತೆ.
పోలీసు వాళ్ళు ఆడే ఉంటారు.
ಇವರೆಲ್ಲ ಇವ್ರು ಅವಾಗ ಪೊಲೀಸವರು ಅಲ್ಲೇ ಇದ್ದರು, ಅವರೇ ವಿಡಿಯೋ ತೆಗೆದಿರೋದು, ಪೊಲೀಸವ್ರದೇ ಪ್ರೂಫು.
ಅವರೇ ವಿಡಿಯೋ ತೆಗೆದಿದ್ದು.
ಅಂಥವ್ರ ಮೇಲೆ ಕ್ರಿಮಿನಲ್ ಕೇಸ್ ಆದಾಗ ಇವರು ಇವ್ರು ಆ ಆ ಸಂದರ್ಭದಲ್ಲಿ ಯಾರು ಯಾರೂ ಇಲ್ಲ, ಎಲ್ಲ ಪ್ರಚೋದನೆ ಮಾಡೋದು, ಹಿಂದ್ಗಡೆ ಇರೋದು, ನಡೆಸೋದು.
షెడ్లు కొట్టిన మూడు నెలల నుంచి జీపులు ఆడే ఉంది.
ಶೆಡ್ ಶೆಡ್ಗಳು ಶೆಡ್ಗಳು ಇದೆಲ್ಲ ಹೊಡೆದಾಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೂರು ಮೂರು ತಿಂಗಳು ಅಲ್ಲೇ ರಿಸರ್ವ್ ಆನು ಇದೆಲ್ಲ ಹಾಕಿರ್ತಾರೆ. ಅವಾಗ ಏನಾಗುತ್ತೆ, ಇವ್ರು ಏನು ಮಾಡ್ತಾರೆ, ನಾವು ನ್ಯಾಯಾಲಯ ಮೊರೆ ಹೋಗಬೇಕು, ನಮ್ಗೆ ಇಲ್ಲೆಲ್ಲೂ ನ್ಯಾಯಾಲಯ ನ್ಯಾಯ ಸಿಗ್ತಾ ಇಲ್ಲ ಅಂದ್ಬಿಟ್ಟು ನ್ಯಾಯಾಲಯ ಮೊರೆ ಹೋಗ್ತಾರೆ. ಯಾವಾಗ ಈ ನ್ಯಾಯಾಲಯ ಮೊರೆ ಹೋದರೆ ಫಸ್ಟ್ ಇನ್ಸ್ಟೆನ್ಸಲ್ಲೇ ರೆಗ್ಯುಲರ್ ಅಪೀಲ್ ಹೋಗ್ತಾರಲ್ಲ ಸೆಷನ್ಸ್ ಕೋರ್ಟ್ಗೆ, ಸೆಷನ್ಸ್ ಕೋರ್ಟಲ್ಲೇ ಇವ್ರಿಗೆ ಆಗುತ್ತೆ ಆ ಜಮೀನು. ಆ ಜಮೀನು ಆದಮೇಲೆ ಇವ್ರು ಏನು ಮಾಡ್ತಾರೆ, ಮತ್ತೆ ಅವರು ರಿವೈಸ್ಡ್ ಅಪೀಲ್ ಹೈಕೋರ್ಟ್ಗೆ ಹಾಕೋತಾರಲ್ಲ, ಹೈಕೋರ್ಟ್ಗೆ ಹಾಕೊಂಡಾಗ ಏನಾಗುತ್ತೆ, ಮತ್ತೆ ಅವ್ರ ಕೇಸ್ ಡಿಸ್ಮಿಸ್ ಆಗುತ್ತೆ. ಅವಾಗ ಶೀಟ್ ಶೆಡ್ಯೂಲ್ ಪ್ರಾಪರ್ಟಿ ಯಾರ್ದು ಜಯರಾಮ್ ರೆಡ್ಡಿ ಅವ್ರದ್ದೇ. ಆದರೆ ಕೂಡ ಇವ್ರು ಏನು ಗೊತ್ತಾ, ಇವಾಗ ಖಾತೆ ಮಾಡಿಬಿಡ್ತಾರೆ ಅಂತ ದಬ್ಬಾಳಿಕೆಗೆ ಸುಮ್ಮನೆ ಇಲ್ಸ್ ಇಲ್ದ ಇಲ್ಸಲ್ದೇ ಇರೋ ಆರೋಪಗಳು ಮಾಡೋದು. ಇವಾಗ ನಮ್ಮ ನಮ್ಗೆ ನೆಂಟರವ್ರು, ನಾವು ನೆಂಟ್ರ ಹತ್ರ ಮಾತಾಡಬಾರ್ದಾ? ಇಲ್ಲ ನಾವು ತಾಲೂಕು ಆಫೀಸ್ ಬರಬಾರ್ದಾ? ಏನು ನಮ್ಮ ಹ್ಯೂಮನ್ ರೈ ನಮ್ಮ ಫಂಡಮೆಂಟಲ್ ರೈಟ್ಸ್ನೇ ಕಸಿಯೋದಕ್ಕೆ ಇವರು ಪ್ಲಾನ್ ಮಾಡ್ತಾರೆ. ಏನೋ ಹುನ್ನಾರ ಮಾಡೋದು, ಇನ್ನೊಬ್ಬನ ಪ್ರಚೋದನೆ ಮಾಡೋದು, ಅವ್ರ ಹತ್ರ ಹೇಳ್ಸೋದು, ಇವ್ರ ಹತ್ರ ಹೇಳ್ಸೋದು. ಎಷ್ಟು ಸುಳ್ಳಪ್ಪ ಹೇಳಿಸ್ತೀಯ ಮರಯ, ಜೀವನ ಎಲ್ಲ ಸುಳ್ಳೇನಾ? ಒಂದು ಸತ್ಯ ಆದರೂ ಮಾತಾಡು, ಒಂದ್ಸಲಿ ಸತ್ಯ ಆದರೂ ಮಾತಾಡಲಿ ಜೀವನದಲ್ಲಿ. ಸುಳ್ಳು ಹೇಳಿ ಸುಳ್ಳು ಕೇಸುಗಳು ಮಾಡಿ ಏನೋ ಯಾರಾದರೂ ಮಾತಾಡೋದಕ್ಕೆ ಹೋದ್ರೆ ಏ ಒನ್ ಬೈ ಅಟ್ರಾಸಿಟಿ ಶಾಸ್ತಂದ್ರ ಅಟ್ರಾಸಿಟಿಗೆ ಇದು ಕೊಡೋದು, ಪ್ರಚೋದನೆ ಮಾಡೋದು, ಅಟ್ರಾಸಿಟಿ ಕೊಡಿಸ್ತೀವಿ, ಇಲ್ಲ ಈ ಇನ್ನೊಬ್ರನ್ನ ಕಳಿಸ್ಬಿಟ್ಟು ಜಗಳ ಇಡಿಸ್ಬಿಟ್ಟು ಕ್ರಿಮಿನಲ್ ಕೇಸ್ ಮಾಡಿಸ್ತೀವಿ. ಜನರು ಭಯ ಬೀಳ್ತಾ ಇದ್ದಾರೆ. ಆ ಊರಲ್ಲಿ ಯಾರು ಹೊರಗಡೆ ಬರೋದಕ್ಕೆ, ಇವ್ರು ಇವ್ರ ಮುಷ್ಟಿಯಿಂದ ಬರೋದಕ್ಕೆ ಹೊರಗಡೆ ಬರೋದಕ್ಕೆ ಭಯ ಬೀಳ್ತಾ ಇದ್ದಾರೆ. ರೀಸನ್ ಏನು ಅಂದರೆ, ಇವ್ರು ಎಲ್ಲಿ ಕೇಸ್ ಮಾಡಿಸ್ತಾನೋ, ಯಾವಾಗ ನಮ್ಗೆ ಏನು ಹೆಚ್ಚು ಕಡಿಮೆ ಆಗುತ್ತೆ,
ಊರಲ್ಲಿ ಕಂಡೀಷನ್ ಮಾಡಿಬಿಟ್ಟು ನಮ್ಮ ಜೊತೆ ಮಾತಾಡಿದ್ರೆ ಐದು ಸಾವಿರ ಫೈನ್ ಫೈನ್.
ಊರಲ್ಲಿ ಕಂಡೀಷನ್ ಮಾಡಿದ. ಇಷ್ಟೇ ಅಲ್ಲ, ಇದು ಇದಿಷ್ಟೇ ಅಲ್ಲ, ಇವ್ರ ಜಮೀನುಗಳಿಗೆ ಹೋಗೋರು ದಾರಿ ಮುಚ್ಚಿದ್ದಾರೆ. ಇವ್ರ ಇವ್ರ ಬೋರ್ವೆಲ್ಲು ಇದೆಲ್ಲ ಯಾವುದು ಕೃಷಿ ಚಟುವಟಿಕೆ ಮಾಡ್ಕೊಂಡಿರೋ ಪೈಪುಗಳು ಅದೆಲ್ಲ ಓಡಿಸಿ ಏನೋ ಸುಮ್ಮನೆ ಸುಮ್ಮನೆ ವಿನಾಕಾರಣ ಎಲ್ಲ ತೊಂದರೆ ಮಾಡ್ತೀನಿ.
కేబుల్ చూపించరు.
ನಾನು ಫೋಟೋ ತೋರಿಸ್ತೀನಿ, ಅದು ಫೋಟೋ ಬೇಕಾದ್ರೆ ಒಂದು ತೋರಿಸ್ತೀನಿ. ಇದೆಲ್ಲನೂ ತೊಂದರೆ ಮಾಡ್ತಾರೆ. ಇಷ್ಟೆಲ್ಲ ಪ್ರಚೋದನೆ ಮಾಡಿ ಇಷ್ಟಕ್ಕೆಲ್ಲ ಅನಾಹುತಕ್ಕೆ ಇವರೇ ಕಾರಣ. ಯಾರು? ಹನುಮಂತಪ್ಪ ಅವರು. ಹನುಮಂತಪ್ಪ ಅವ್ರ ಕಾರಣ ಇಟ್ಕೊಂಡು ನನಗೂ ನಾನು ನೋಡದೇ ಇರೋ ಮುಖಗಳಿಗೆ ನನ್ನನ್ನು ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿಸ್ತಾರೆ ಅಂದರೆ, ಇವ್ರು ಇನ್ನೂ ಎಲ್ಲ ಇನ್ನು ಇನ್ನಿರೋ ಬೇರೆ ವಿಷಯಗಳನ್ನ ನೀವು ತಿಳ್ಕೊಬೇಕು. ಈ ಜಮೀನು ವಿಚಾರದಲ್ಲಿ ಇನ್ನೆಷ್ಟು ಫ್ಯಾಬ್ರಿಕೇಟ್ ಮಾಡಿರ್ತಾರೆ, ಇನ್ನೆಷ್ಟು ಸುಳ್ಳು ಹೇಳಿರ್ತಾರೆ, ಇನ್ನೆಷ್ಟು ಸತ್ಯಕ್ಕೆ ದೂರವಾದ ವಿಷಯಗಳನ್ನ ತಗೊಂಬಂದು ಜನರಿಗೆ ತಲೆಗೆ ತುಂಬಿಸಿ ಜನರನ್ನು ಪ್ರಚೋದನೆ ಮಾಡ್ತಾ ಇದ್ದಾರೆ. ಏನೋ ಜನರಲ್ಲಿ ಆ ಊರಲ್ಲಿ ಇದ್ದಿದ್ದ ಶಾಂತಿ ಇದನ್ನು ಶಾಂತಿ ಸುವ್ಯವಸ್ಥೆಯನ್ನು ಭಂಗ ಮಾಡಿ ಎಲ್ಲರನ್ನೂ ನೆಮ್ಮದಿಯಲ್ಲಿ ಇರೋಂಗೆ ಮಾಡ್ತಾ ಇದ್ದಾರೆ. ಇವಾಗ ಒಂದ್ಸಲ ಇವ್ರು ಹೇಳ್ಬೇಕಾದ್ರೆ ಮಾನಸಿಕ ಕಿರುಕುಳ ಕೊಟ್ಟು ಒಂಥರ ಎಲ್ಲೋ ಅನ್ನೋದು ಅವ್ರ ಜಿಗುಪ್ಸೆ ಒಂದು ಅವರಷ್ಟು ಅವರೇ ಆತ್ಮಹತ್ಯೆ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗ್ತಾ ಹೋಗೋ ಪರಿಸ್ಥಿತಿ ತಲುಪ್ತಾ ಇದೆ. ಇದನ್ನು ಎಲ್ಲರೂ ಗಮನಿಸಬೇಕು. ಇದಕ್ಕೆ ಮೂಲ ಕಾರಣನೇ ಅವರು. ಅವ್ರು ಇದ್ಕೊಂಡು ಇವಾಗ ನಾವು ಹೇಳ್ತೀವಿ, ಕೋರ್ಟಲ್ಲಿ ನಿಮ್ಗಾಗಿದ್ರೆ ನೀವೇ ತಗೊಳ್ಳಿ, ನಮ್ ನಮ್ಗೆ ಒಂದು ಇಂಚು ಬೇಡ, ಕೋರ್ಟಲ್ಲಿ ನಿಮ್ದು ನಿಮ್ಗಾಗಿದ್ರೆ ನೀವೇ ತಗೊಳ್ಳಿ, ಒಂದು ಇಂಚು ಬೇಡ. ಇವಾಗ ನಾವು ತಾಲೂಕು ತಾಲೂಕು ಆಡಳಿತನೂ ಇನ್ನೊಂದು ಕೆ ಮನವಿ ಮಾಡ್ಕೋತಾ ಇದ್ದೀವಿ. ನಾವು ಖಾತೆ ಆಗಬೇಕು ಅಂತ ಜಯರಾಮ್ ರೆಡ್ಡಿ ಅವ್ರು ಹಾಕಿದ್ದಾರೆ,
Application as per as per the court direction.
application ಹಾಕಿದ್ದಾರೆ. As per the as per the order of the court you should execute the khata. ನೀವು ಖಾತಾ ಎಕ್ಸಿಕ್ಯೂಟ್ ಮಾಡ್ತೀರಾ, ನೀವು ಮೇಲ್ಮನವಿ ಸಲ್ಲಿಸಿದ್ರೆ ಅಪೀಲ್ ಹೋಗಿದ್ದಾರೆ, ರೈಟ್, ನಾನು ಒಪ್ಕೋತೀನಿ. ನೀವು ಖಾತಾ ಎಕ್ಸಿಕ್ಯೂಟ್ ಮಾಡಿ, ಮೇಲ್ಮನವಿ ನೀವು ಸಬ್ಮಿ ಸಬ್ಮಿಟ್ ಮಾಡಿದ್ರೆ ಆ ಕೋರ್ಟಲ್ಲಿ ನಿಮ್ಗಾದ್ರೆ ಖಾತಾ ಕ್ಯಾನ್ಸಲ್ ಮಾಡಿ. ನೀವು ಪಾನಿ ಪಾನಿನ ಇವ್ರು ಜಯರಾಮ್ ರೆಡ್ಡಿ ಹೆಸರನ್ನು ತೆಗೀರಿ, ನಿಮ್ಮನ್ನ ಯಾರಾದರೂ ಬೇಡ ಅಂತಾರ? ಎಲ್ಲ ನಿಮ್ಮ ಹತ್ರನೇ ಇರೋದಲ್ಲ ಕಂಟ್ರೋಲ್, ಅಡ್ಮಿನಿಸ್ಟ್ರೇಷನ್ ನಿಮ್ಮ ಹತ್ರ ಇರೋದು. ನಿಮ್ಮ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದ್ದೆ ತ್ರೀ ಮಂತ್ಸ್ ಅಂತ, ತ್ರೀ ಮಂತ್ಸಲ್ಲಿ ತಗೊಂಡು ಮಾಡಿ. ನಿನ್ನೆ ಹೇಳಿದ್ರು ಇನ್ನೊಂದೇನೋ ಪ್ರಸ್ತಾಪನೆ ಮಾಡ್ತಾಯಿದ್ರು, ಹನ್ನೆರಡು ಸಲ ಬಂದಿದೆ ತಹಸೀಲ್ದಾರ್ ಅವ್ರ ಆಫೀಸ್ಗೆ, ತಹಸೀಲ್ದಾರ್ ಆಫೀಸಲ್ಲಿ ಡಾಕ್ಯುಮೆಂಟ್ ಕೊಟ್ಟಿಲ್ಲ ಅಂತ. ನಾನು ಒಂದು ಹೇಳ್ತೀನಿ, ಡಾಕ್ಯುಮೆಂಟ್ ಹನ್ನೊಂದು ಸಲ ಬಂದಾಗ ವಿತೌಟ್ ತಹಸೀಲ್ದಾರ್ ಇನ್ಷಿಯಲ್ಲು ಅವ್ರಿಗೂ ಗೊತ್ತು, ಎಲ್ಲ ಓಡಾಡಿರ್ತಾರೆ. ನೀವು ಪ ಪತ್ರಕರ್ತರು ಎಲ್ಲರೂ ಹಿರಿಯರು, ನಿಮಗೂ ಎಲ್ಲ ನಾಲೆಡ್ಜ್ ಇರುತ್ತೆ. ತಹಸೀಲ್ದಾರ್ ಇನ್ಷಿಯಲ್ ಇಲ್ಲದೆ ಕೇಸ್ ವರ್ಕರ್ ಹತ್ರ ಹೋಗುತ್ತಾ? ಕೋರ್ಟಿಂದ ಯಾವ ಪಿ ಪಿಯಿಂದ ಆದರೂ ಬರಲಿ, ಯಾರ ಯಾರ ಹತ್ರದಿಂದ ಆದರೂ ಬರಲಿ, ದಯವಿಟ್ಟು ಸರ್ ತಾವು ಅರ್ಥ ಮಾಡ್ಕೊಳ್ಳಿ. ಮನುಷ್ಯರು ಈ ಮಟ್ಟಕ್ಕೆ ಸುಳ್ಳು ಹೇಳೋದಕ್ಕೆ, ಡೈರೆಕ್ಟಾಗಿ ಸುಳ್ಳು ಹೇಳೋದಕ್ಕೆ, ಡೈರೆಕ್ಟಾಗಿ ಸುಳ್ಳು ಆಪಾದನೆ ಮಾಡೋದಕ್ಕೆ ಹೊರಟ್ರೆ ನಾವು ಸಮಾಜನ ಮತ್ತು ಈ ವ್ಯವಸ್ಥೆನ ಎಲ್ಲಿ ಕೊಂಡೊಯ್ತಾ ಇದ್ದೀವಿ ಅದು ಯೋಚನೆ ಮಾಡಿ.
ಸರ್, ಇದರಲ್ಲಿ ಎಮ್ ಎಲ್ ಎದನು plus D C C bank ಚೇರ್ಮನ್ದು ಏನಕ್ಕೆ
ನಾನು ಅದು ನಾನು
ಏನು ಪಾತ್ರ ಇದೆ ಅಂತ
ಪಾತ್ರ ಇದೇನೋ ಅವ್ರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ.
ಸರ್ ಸರ್ ನಾನು ಒಂದೇ ಒಂದು ಹೇಳ್ತೀನಿ, ನಾನು ರಾಜಕೀಯದಿಂದ ದೂರ ಉಳ್ಕೊಂಡು ಎರಡೂವರೆ ವರ್ಷ ಆಯಿತು. ನಾನು ಯಾರ ಜೊತೆನೂ ಎಲ್ಲೂ ಹೋಗ್ತಾ ಇಲ್ಲ. ನೀವು ನೋಡಿರ್ತೀರ, ಮಾಧ್ಯಮದ ಮಾಧ್ಯಮ ಮಿತ್ರರು ಎಲ್ಲರೂ ಇದ್ದೀರಾ. ನಾನು ಒಂದೇ ಒಂದು ದಿವಸ ಕೂಡ ಎಲ್ಲೂ ಬರ್ತಾ ಇಲ್ಲ. ನಾನೇನಾದರೂ ಬಂದಿದ್ದೀನ? ನಾನು ಯಾರ ಜೊತೆಗೂ ಹೋಗ್ತಾ ಇಲ್ಲ, ಎಲ್ಲೂ ಇಲ್ಲ, ಎಲ್ಲೂ ಕಾಣಿಸ್ಕೋತಾ ಇಲ್ಲ. ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಇವರು ಇವ್ರು ಇವರು ಅರ್ಜಿ ಹಾಕಿದ್ದಾರೆ, ಇವರು ಯಾವಾಗಾದ್ರೂ ಕೇಳಿರ್ಬೋದು, ಮೇಡಮ್ ನಮ್ಮದು ಏನೋ ಅಪ್ಲಿಕೇಶನ್ ಹಾಕಿದ್ದೀವಿ, ಏನೋ ಅನುಕೂಲ ಮಾಡಿಕೊಡಿ ಅಂತ. ಬಟ್ ಅದಕ್ಕಿಂತ ಅವ್ರಿಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ನಮ್ಮ ಕೋರ್ಟ್ ಆರ್ಡರ್ ಇದೆ, ನಮ್ಮ ಕೋರ್ಟ್ ಆರ್ಡರ್ ಪ್ರಕಾರ ಮಾಡಬೇಕು. ನಮಗೇನು ಬೇರೆಯವರು ಇದು ಮಾಡಿ ಮಾಡಿಸೋ ಅವಶ್ಯಕತೆ ಇಲ್ಲ. ಇವಾಗ ನಾನೇನಾದರೂ ಓಡಾಡ್ತಾ ಇದ್ದರೆ ನೀವು ಹೇಳ್ತಾ ಇರೋದು ರಾಜಕೀಯವಾಗಿ ಪ್ರೇರಿತ ಅಂತ ಹೇಳ್ಕೊಬೋದು. ನಾನು ನಾನು ಓಡಾಡೋದು ಬಿಟ್ಟು ಎರಡೂವರೆ ವರ್ಷ ಆಗಿದೆ. ದಯವಿಟ್ಟು ತಮ್ಮ ತಮ್ಗೆಲ್ರಿಗೂ ಗೊತ್ತಿದೆ, ನಾನು ಮೊದಲಿಂದನೂ ಆ್ಯಕ್ಟಿವ್ ಆಗಿದ್ದೆ ಪಾಲಿಟಿಕ್ಸಲ್ಲಿ. ಇವಾಗ ನಾನು ಸ್ವಲ್ಪ ದೂರ ದೂರ ಸರ್ಕೊಂಡಿದ್ದೀನಿ ನನ್ನ ಪರ್ಸನಲ್ ವೈಯಕ್ತಿಕ ಕಾರಣಗಳಿಂದ. ನಾನು ಅದರಿಂದ ಯಾರ್ದು ಪಾಪ ಮೇಡಮ್ ಅವ್ರನ್ನೂ ಇದು ಮಾಡ್ತಾರೆ, ಮತ್ತು ಅಧ್ಯಕ್ಷ ಗೋವಿಂದ ಗೌಡರು ಸರ್ನೂ ಇದು ಮಾಡ್ತಾರೆ, ಏನೋ ಡೌನ್ ಡೌನ್. ಏನಕ್ಕೆ ಡೌನ್ ಡೌನಪ್ಪ? ಏನು ಏನು ವಿಚಾರಕ್ಕೆ ನೀನು ಸುಮ್ಮನೆ ಹಿಂಗೆ ಈ ಥರ ದೊಡ್ಡ ದೊಡ್ಡವ್ರ ಮೇಲೆ ಆರೋಪ ಮಾಡಿ ಸುಳ್ಳು ಇದು ಸುಳ್ಳು ಪ್ರಚಾರ ಗಿಟ್ಸ್ಕೊಂಡು ಏನ ಗಿಮಿಕ್ ನೀನು ಒಂದೇ ದಿವಸ ಹಠಾತ್ ಲೀಡರ್ ಆಗಿಬಿಡ್ಬೇಕು.
ఏమన్నా దుడ్లు వస్తుంది?
ಏನಂದ್ರೆ ದೊಡ್ಡವ್ರ ಮೇಲೆ ಆರೋಪ ಮಾಡಿದ್ರೆ ಓ ಇವ್ನು ಯಾರಪ್ಪ ಇವ್ನು ದೊಡ್ಡ ಲೀಡರ್ ಆಗ್ಬಿಡ್ತಾನೆ ಅಂತ. ಬಟ್ ಇದೆಲ್ಲ ಸುಳ್ಳು. ಒಂದೇ ಒಂದು ಹೇಳ್ತೀನಿ, ಅವರು ನ್ಯಾಯಯುತವಾಗಿದ್ರೆ ನ್ಯಾಯವಾಗಿದ್ದರೆ ಏನೋ ಹೇಳ್ತಾ ಇದ್ದ, ಅದೇನೋ ನಾನು ಬಿಡುಗಡೆ ಮಾಡ್ತೀನಿ ಅದು ಇದು ಅಂತ. ಅವ್ನು ಬಿಡುಗಡೆ ಮಾಡೋದು ಬಿಡುಗಡೆ ಮಾಡ್ಕೊಳ್ಳಿ, ನಮಗೇನು ಇದೇನು ಅಭ್ಯಂತರ ಇಲ್ಲ. ನನ್ನೆಲ್ಲ ಸುಳ್ಳು ಆರೋಪ ಮಾಡಿಸಿರೋದು ಹನುಮಂತಪ್ಪ. ಹನುಮಂತಪ್ಪ ಪ್ರಚೋದನೆ ನೀಡಿ ಈ ಥರ ಎಲ್ಲರ ಮೇಲೇನೂ ಆರೋಪ ಮಾಡಿಸಿದೆ, ಅವ್ರ ಮೇಲೆ ಒತ್ತಡ ಹಾಕಿ ಏನೋ ಎಲ್ಲರೂ ಅವರಿಂದ ಇವಾಗ ನಮ್ಗೆ ಎಲ್ಲರ ಎಲ್ಲರನ್ನೂ ಇಲ್ಲಿಂದ ಇವರಿಂದ ಚದರಿಸ್ಬೇಕು, ಏನೋ ಚದರಿಸ್ಬಿಟ್ಟು ಅವ್ರು ಏನೋ ಅವ್ರದ್ದು ಇವಾಗ ನಮ್ಗೆ ಅವ್ರ ರಿಲೇಷನ್, ನಾನು ಮಾತಾಡಬಾರ್ದೇನಪ್ಪ? ಇದು ನನ್ನ ಫಂಡಮೆಂಟಲ್ ರೈಟ್ ಅಲ್ವಾ? ನಾನು ಯಾರ ಜೊತೆ ಆದ್ರೂ ಮಾತಾಡೋದು ಸಂವಿಧಾನ ಸಂವಿಧಾನನೇ ನಮ್ಗೆ ಹಕ್ಕು ಕೊಟ್ಟಿದೆ. ಅದನ್ನೇ ಇವ್ರು ಕ ಇವರು ವ್ಯವಸ್ಥಿತವಾಗಿ ಪಿತೂರಿ ಮಾಡಿ ಕಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂದರೆ ಇನ್ನು ಇವ್ರು ಇನ್ನೆಂಥ ಕೆಲಸ ಮಾಡೋದಕ್ಕೆ ಹಿಂದ್ಗಡೆ ಆಗ್ತಾರೆ, ಇನ್ನು ಇನ್ನೆಂಥ ಕೆಲಸ ಮಾಡೋದಕ್ಕೆ ಹಿಂದ್ಗಡೆ ಆಗ್ತಾರೆ.
ಸರ್? ಈಗ ಕೋರ್ಟ್ ಬಂದ್ಬಿಟ್ಟು ಮೂರು ತಿಂಗಳ ಒಳಗಾಗಿ ಖಾತೆ ಚೇಂಜ್ ಆಗಬೇಕು ಅಂತ ಕೊಟ್ಟಿದ್ದಾರೆ.
ಹ್ಞೂ ಹೌದು
ಈಗ ಎರಡು ತಿಂಗಳಾಗಿದೆ, ಇನ್ನೂ ಒಂದು ತಿಂಗಳಿದೆ. ಈಗ ನಿಮ್ಮ ಇದು ನೆಕ್ಸ್ಟ್ ಮೂವ್ ಏನಾಗುತ್ತೆ, ಏನಿರುತ್ತೆ
ಸರ್. ಇವಾಗ ನಾನು ನಾನು ಇದರಲ್ಲಿ ಇದ್ರು ಇಷ್ಟು ದಿವಸ ಇನ್ವಾಲ್ವ್ ಇರಲಿ ಸರ್.
ಇನ್ನು ತಹಸೀಲ್ದಾರ್ ಮಾಡಲ್ಲ, ನಾ ಮಾಡ್ತೀನಿ ಅಂತ ಏನು ಹೇಳಿಲ್ಲ.
ಸರ್ ಸರ್ ನಾನು ಸರ್ ಇದುವರೆಗೂ ನಾನು ಇಷ್ಟು ದಿವಸ ಡೈರೆಕ್ಟಾಗಿ ಇನ್ವಾಲ್ವ್ ಇರಲಿಲ್ಲ.
ಏನು ಹೇಳಿಲ್ಲ.
ಅವ್ರು ಏನಂದರೆ ಅವ್ರು ಏನಾದರೂ ನಮ್ಮ ಹತ್ರ ಬರ್ತಾಯಿದ್ರು, ನಮಗೂ ಅವ್ರಿಗೂ ನೆಂಟಸ್ತ ಇದೆ, ಬರ್ತಾಯಿರೋ ಹೋಗ್ತಾಯಿದ್ರು, ಏನಾದರೂ ಕೇಳಿದ್ರೆ ನಮ್ಗೆ ಸಜೆಷನ್ ಕೊಡ್ತಾಯಿದ್ವು ಅಷ್ಟೇ. ಇವಾಗ ಇವ್ರು ಹೇಳ್ತಾ ಇದ್ದಾರೆ, ನಾವು ಇವಾಗ ತಹಸೀಲ್ದಾರ್ ನಾನು ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ, ಮೇಡಮ್ ನಮಗೆ ಮೂರು ತಿಂಗಳೊಳಗಡೆ ಕೋರ್ಟು ಪರ್ಮನೆಂಟ್ ಇಂಜೆಕ್ಷನ್ ಕೊಟ್ಟಿದೆ, ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಪ್ಲಸ್ ಆರ್ಡರ್ ಮಾಡೋದಕ್ಕೆ ಮೂರು ತಿಂಗಳೊಳಗಡೆ ಮಾಡೋದು ಆರ್ಡರ್ ಮಾಡಬೇಕು ಅಂತ ಖಾತೆ ಮಾಡಬೇಕು ಅಂತ ನಿಮಗೂ ಆರ್ಡರ್ ಆದೇಶ ಮಾಡಿಸಿದೆ. ಸೊ ಅದನ್ನು ದಯವಿಟ್ಟು ತಾವು ಪಾಲನೆ ಮಾಡಿ ನಮಗೆ ಖಾತಾ ಮಾಡಿಕೊಡ್ಬೇಕು ಅಂತ ಹೇಳ್ತೀನಿ. ಅವರು ಇನ್ನೊಂದು ಇವಾಗ ಅಪೀಲ್ ಹೋಗಿದ್ದಾರೆ ಅಂತ ಗೊತ್ತಾಯಿತು ನಮ್ಮ ನೆನ್ನೆನೋ ಮೊನ್ನೆನೋ. ಅಪೀಲ್ ಹೋಗಿದ್ರೆ ಅಪೀಲ್ ಹೋಗಲಿ, ನಾವೇನು ಬೇಡ ಅಂತ ಹೇಳಲ್ಲ. ಅಪೀಲ್ ಹೋದ್ರೇ ಇವ್ರ ಖಾತಾ ಬದಲಾವಣೆ ಮಾಡಿ ಜಯರಾಮ್ ರೆಡ್ಡಿ ಅವ್ರ ಹೆಸ್ರಿಗೆ ಮಾಡಿದ್ರೆ ನಾಳೆ ಒಂದು ವೇಳೆ ಅಪಿಲೆಂಟ್ ಕೋರ್ಟಲ್ಲಿ ಗೌ ತಾಲೂಕು ಅಡ್ಮಿನಿಸ್ಟ್ರೇಷನ್ಗಾದ್ರೆ ತಾಲೂಕು ಅಡ್ಮಿನಿಸ್ಟ್ರೇಷನ್ಗೆ ಹೋಗುತ್ತೆ, ಅವರೇ ಕ್ಯಾನ್ಸಲ್ ಮಾಡ್ತಾರೆ ಪಾಣಿನ, ಇಲ್ಲದೆ ಇವ್ರ ಹೆಸರಲ್ಲಿರುತ್ತೆ.
ಬೇರೆ ಏನು ಇದಾಗಲ್ಲ ಅಲ್ವಾ, ಬೇರೆ ಏನು ಚೇಂಜಸ್ ಇರಲ್ಲ, ಎಲ್ಲ ಅವ್ರ ಕಂಟ್ರೋಲಲ್ಲೇ ಇರೋದು.
ಪಾಣಿ ಕ್ಯಾನ್ಸಲೇಷನ್ ಎ ಸಿಗೆ ಹೋಗುತ್ತೆ ಸರ್, ಇವ್ರಿಗೆ ಬರಲ್ಲ.
ಹೌದು, ಬಟ್ ಆದರೆ ಒಂದ್ಸಲಿ ಕೋರ್ಟ್ ಆರ್ಡರ್ ಆದಾಗ ಇವರು ಒಬ್ಬ ಒಬ್ಬೇ ಮಾಡ್ಬೇಕಲ್ಲ. ಇವಾಗ ಕೋರ್ಟ್ ಆರ್ಡರ್ನ ಮೇಡಮ್ ಅವರು, ತಹಸೀಲ್ದಾರ್ ಅವರು ಒಬ್ಬೇ ಮಾಡಬೇಕು, ಎ ಸಿ ಒಬ್ಬೇ ಮಾಡ್ಬೇಕು, ಡಿ ಸಿ ಒಬ್ಬೇ ಮಾಡಬೇಕು. ನಾವು as a citizens of the country ನಾವು ಒಬ್ಬೇ ಮಾಡಬೇಕಲ್ಲ.
ಸರ್, ನಿನ್ನೆ ಹನುಮ ಹನುಮಂತಪ್ಪ ಹೋರಾಟ, ನಂತರ ಜಯರಾಮ್ ರೆಡ್ಡಿ ಪ್ರೆಸ್ ಮೀಟ್, ಈಗ ತಮ್ಮ ಪ್ರೆಸ್ ಮೀಟು. ಇದರಲ್ಲಿ ನಿಮ್ಮ ಮೂರು ಜನರ ಉದ್ದೇಶಗಳು ಏನಾಗಿದ್ದಾವೆ?
ಸರ್, ನಾನು ಹೇಳ್ತೀನಿ, ನಾನು ಇದರಲ್ಲಿ ಡೈರೆಕ್ಟ್ ಇನ್ವಾಲ್ವ್ ಇಲ್ಲ, ನಮಗೂ ಇದಕ್ಕೂ ಸಂಬಂಧನೇ ಇರಲಿಲ್ಲ. ಅವ್ರು ನಮ್ಮ ನೆಂಟರು, ಅವ್ರದ್ದು ವಿವಾದ ಇದ್ದಿದ್ದು, ಅವ್ರೇನೋ ಇದು ಮಾಡ್ಕೋತಾ ಇದ್ರು ಏನೋ. ಇವ್ರು ಸುಮ್ಮನೆ ನಿನ್ನೆ ನನ್ನ ಮೇಲೆ ಆರೋಪ ಮಾಡಿರೋದಕ್ಕೆ ನಾನು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಇವ್ರು ಹನುಮಂತಪ್ಪ ಇಷ್ಟೆಲ್ಲ ವ್ಯವಸ್ಥಿತವಾಗಿ ಪಿತೂರಿ ಮಾಡಿದ್ರೇನು ಸೊಸೈಟಿ ಈ ಸಮಾಜದಲ್ಲಿ ಶಾಂತಿ ಭಂಗ ಮಾಡ್ತಾ ಇದ್ರೆ ಕೂಡ ಏನೋ ಶಾಂತಿ ಭಂಗ ಮಾಡಿ ಆ ಊರಲ್ಲಿ ನೆಮ್ಮದಿ ನೆಮ್ಮದಿ ಇಳದೆ ಇರೋವಾಗ ಮಾಡ ಮಾಡಾಕಿದ್ದಾರೆ.
ఆస్తి నష్టం, ఆస్తి నష్టం ಬೇರೆ.
ಆಸ್ತಿ ನಷ್ಟ ಎಲ್ಲ ಎಲ್ಲ ಮಾಡಿದ್ದಾರೆ, ಎಲ್ಲ ಏನೇನು ನಷ್ಟ ಮಾಡಬೇಕು ಎಲ್ಲ
ఆస్తి నష్టమైంది. మమ్మల్ని చిన్నోళ్ళు దావలో వస్తా ఉంటే కొట్టి ఇచ్చేసినారు, కమ్మ అట్రాసిటీ కేసులు వేసినారు, అన్నీ చేసినారు.
ಇಷ್ಟೆಲ್ಲ ಮಾಡಿಕೊಂಡು ದೌರ್ಜನ್ಯ ದಬ್ಬಾಳಿಕೆ ನಡೆಸಿ ಏನೋ ಇವರು ದೌರ್ಜನ್ಯ ದ ದಬ್ಬಾಳಿಕೆ ದುರ್ವರ್ತನೆ ತೋರಿ ಎಲ್ರಿಗೂ ಹಿಂಸೆ ಮಾಡಿದ್ದಾರೆ. ಅರ್ಥ ಆಯ್ತಾ? ಸೊ ಇವಾಗ ನನ್ನ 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 ಕಂಟೆಷನ್ ಓನ್ಲಿ ಇಷ್ಟೇ. ಇಂಥ ತಪ್ಪು ಮಾಡೋರ್ನೇ ನಾವು ಇದರಲ್ಲಿ ಎಲಿವೇಟ್ ಮಾಡಿಕೊಂಡು ಸ ಇದು ಮಾಡ್ತಾ ಇದ್ದಾರೆ. ನ್ಯಾಯ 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 ಕಡೆ ತಾವೆಲ್ಲರೂ ಸಹ ನಿಂತ್ಕೊಂಡು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ಕೇಳ್ತಾ ಇದ್ದೀವಿ. ನೀವು ಪತ್ರ
ಕೋರ್ಟ್ ಆದೇಶವನ್ನು ಕಾನೂನು ರೀತಿ
ಸರಿ ಸರ್, ಈಗ ನಿನ್ನೆ ಒಂದು ಐದು ಟ್ರ್ಯಾಕ್ಟರ್ ಜನ ನಿಮ್ಮ ವಿರೋಧವಾಗಿ ಬಂದಿದ್ದಾರೆ, ಆದರೆ ಊರವರು ನಿಮಗೆ ಬೆಂಬಲ ಇಲ್ವಾ?
ನಾನು ಸರಿ ಸರಿ ಸರ್, ಒಳ್ಳೆ ಕ್ವಶನ್ ಕೇಳಿದ್ರಿ ಸರ್.
ಗ್ರಾಮನೇ ಬಂದಿದೆ.
దానికంతా గ్రూపులు కట్టుకొని నేర్పించి తోడుకొని వచ్చిండేది.
ಊರು ಸರ್ ಊರವ್ರು ಬಂದಿರೋದು ಒಂದು ಮೂವತ್ತು ನಲ್ವತ್ತು ಒಂದು ನಲ್ವತ್ತೈವತ್ತು ಜನನು ಬಂದಿರೋ ಸ್ಥಾನಕ್ಕೆ ನಿರ್ಬಂಧ ಮಾಡಿದ್ರೆ ಇದು ಕಾನೂನು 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 ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ.
ಯಾ ಅಲ್ಲಲ್ಲ, ಯಾರು ಒಂದು ಮನೆಗೆ ಇಬ್ರಿಬ್ರು ಬರಬೇಕು ಅಂತ ಅವ್ರು ಮಾಡಿರೋದು.
ಅವ್ರ ಅವ್ರ ಮೇಲೆ ಕಾನೂನು ವಿರುದ್ಧವಾಗಿ ಇದು ಮಾಡ್ಬೇಕಲ್ಲ.
ಅವರು ಭಯಕ್ಕೆ ಬರ್ತಾ ಇದ್ದಾರೆ ಸರ್, ಭಕ್ತಿಯಿಂದ ಅಲ್ಲ, ಭಯಕ್ಕೆ ಬರ್ತಾ ಇದ್ದಾರೆ. ನಮ್ಗೆ ಏನ್ ತೊಂದರೆ ಮಾಡ್ತಾನೆ ಇವನು, ಅದಕ್ಕೋಸ್ಕರ ಅವ್ರು ಬರ್ತಾ ಇದ್ದಾರೆ.
ಹನುಮಪ್ಪನ ಕಿರುಕುಳ ಕೊಡ್ತಾನಂತ ಭಯದಲ್ಲಿ ಬಂದಿದ್ದಾರೆ ಅಂತೀರಾ?
ಹಾ, ಹನುಮ ಹನುಮಪ್ಪ ನಮಗ್ ಕೊಟ್ಟಂಗೆ ನಮ್ಗೆ ಯಾರಲ್ಲಿ ಕೊಡ್ತಾನೆ ಇವನು?
ಇವ್ರಿಗೂ ಕೊಡ್ತಾ ಇರೋ
ಬೇರೆಯವ್ರಿಗೆ ನಾಲ್ಕು ಜನಕ್ಕೆ ಐದು ಜನಕ್ಕೆ ಕೊಟ್ಟಿದ್ದಾರೆ ಇಲ್ಲಿ.
ಹಾ, ಬೇರೆಯವರು ದೂರ ಹೋದ್ರೆ ನಮಗೂ ಹೆಂಗ್ ತೊಂದರೆ ಮಾಡ್ತಾನೆ ಅಂತ ಒಂದು ಭಯದಿಂದ ಬರ್ತಾ ಇದ್ದಾರೆ, ಅಭಿಮಾನದಿಂದ ಬರ್ತಾ ಇಲ್ಲ.
ಅಂದರೆ ಇದು ಕಾಂಗ್ರೆಸ್ ವರ್ಸಸ್ ಬಿ ಜೆ ಪಿ ಅಂತ ಹೋಗುತ್ತಾ ಹೆಂಗೆ?
ಇಲ್ಲ ಇಲ್ಲ, ಅವರು ಏನ್ ಗೊತ್ತಾ, ರಾಯಸಂದ್ರ ರಾಯಸಂದ್ರ
ಇಲ್ಲ ಸರ್, ಅವನು ಲೀಡರ್ ಆಗಿ ಹೋಗಿದ್ದಾನೆ ಇವಾಗ ಅಲ್ಲಿ.
ಆತನು ಹನುಮ ಹನುಮಂತಪ್ಪ ನಾನು ಬಿ ಜೆ ಪಿ ಅಲ್ಲ ಅಂತ ಹೇಳ್ದ.
ಸರ್ ಇಲ್ಲ ಇಲ್ಲ, ನಿನ್ನೆ ಒಂದು ಮಾತು ಕೊಟ್ಟಿದ್ದಾರೆ ಇವರು. ಇವರು ಒಂದು ಮಾತು ಕೊಟ್ಟಿದ್ದಾರೆ ನಿನ್ನೆ, ಎಮ್ ಎಲ್ ಎಗೆ ನಾವು ಸಪೋರ್ಟ್ ಮಾಡಿದ್ವಿ ಎಲೆಕ್ಷನ್ ಟೈಮಲ್ಲಿ, ಇವರು ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು, ನಾವು ಕೊಟ್ಟಿಲ್ಲ, ಅದಕ್ಕೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಇವರು ಹೇಳಿದ್ರು.
ಒಂದು ನಿಮಿಷ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಅವ್ರ ಅವತ್ತಿನ ಓಟ್ ವಿಚಾರ ಏನಿದೆಯೋ ಅವತ್ತು ಅವ್ರು ಮಾಡ್ಕೊಂಡಿರ್ತಾರೆ ಅಷ್ಟೇ, ಅಲ್ಲಿಗೆ ಮುಗೀತು.
ಅದು ಅಷ್ಟೇ,
ಅದನ್ನು ಬಿಟ್ಟು ನಾವ್ಯಾರು ರಾಜಕೀಯವಾಗಿ ಇವ್ರು ಯಾರು ಲೀಡರ್ಗಳೆಲ್ಲ, ಇವ್ರು ಯಾರು ರೆಗ್ಯುಲರ್ ಆಗಿ ಎಮ್ ಎಲ್ ಎ ಹತ್ರನೂ ಬರಲ್ಲ.
ರಾಜಕೀಯ ಏನಿಲ್ಲ.
ನೀವು ನೋಡಿರ್ತೀರ ರೆಗ್ಯುಲರ್ ಆಗಿ ಬರ್ತಾರೆ ಯಾರಾದರೂ. ತಾವು ದಯವಿಟ್ಟು ಪತ್ರಕರ್ತರು ನಿಮಗೆಲ್ಲ ಗೊತ್ತಿರುತ್ತೆ, ಯಾರೂ ಬರೋರಿಲ್ಲ ಇಲ್ಲಿ, ಯಾರೂ ಲೀಡರ್ ಇರಲಿಲ್ಲ.
ಏನನ್ನ ಇನ್ನು ಇನ್ನು ಇನ್ನೊಂದು ಇನ್ನೊಂದು ವಿಚಾರ ಹೇಳೋದಕ್ಕೆ ಬಯಸ್ತೀನಿ. ಇಷ್ಟೆಲ್ಲ ಸೊಸೈಟಿನಲ್ಲಿ ಅಶಾಂತಿ ಏನೋ ನೆಮ್ಮದಿ ಹಾಳು ಮಾಡಿ ಎಲ್ರಿಗೂ ಕಿರುಕುಳ ಕೊಡ್ತಾ ಇದ್ರಲ್ಲ ಹನುಮಂತಪ್ಪ ಅವ್ರಿಗೆ ಪೊಲೀಸ್ ಇಲಾಖೆ ಆಗಲಿ, ತಾಲೂಕು ಆಡಳಿತ ಆಗಲಿ, ಅವ್ರಿಗೂ ಮುಂದಿನ ಕ್ರಮ ಏನು ಮಾಡಬೇಕೋ ಕ್ರಮ ಮಾಡಿ ಈ ಥರ ಎಲ್ರಿಗೂ ಸೊಸೈಟಿನಲ್ಲಿ ವಿತ್ ಫಂಡಮೆಂಟಲ್ ರೈಟ್ಸ್ ಬಾಳೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಂತ ನಾನು ತಹಸೀಲ್ದಾರ್ ಮೇಡಮ್ಗೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೇಳ್ಕೊತಾ ಇದ್ದೀನಿ.
ఇది చెప్పు.